ಅವರು ನಿಮ್ಮ ಬಗ್ಗೆ ಹೇಳಿದ್ರೆ ಥರ್ಡ್ ಗ್ರೇಡ್ ರಾಜಕಾರಣಿ ಅಂತ, ಥರ್ಡ್ ಗ್ರೇಡ್ ರಾಜಕಾರಣಿ ಅಂತಂದು ರೇಣುಕಾಚಾರ್ಯ ಅವರು.
ಏನಂತ ಹೇಳಿದರೆ, ಹಾಂ ಆಯಿತು, ನನ್ನ ಹೆಸರೇ ಕೇಳಿಲ್ಲ ಅಂದರೆ ಭಾಳ ದೊಡ್ಡವರು ಅವರು ರಾಜಕಾರಣದಲ್ಲಿ, ಬಾಯಿ ಚಟಕ್ಕೋಸ್ಕರ ಮಾತಾಡ್ತಾರೆ. ದಾರಿಲಿ ಬೀದಿ ದಾರಿಲಿ ಬೀದಿಲಿ ದಿನ ಬೆಳಕಾದ್ರು ಮಾತಾಡ್ತಾರೆ ಯಡಿಯೂರಪ್ಪನವ್ರ ಬಗ್ಗೆ, Vijayendra ಬಗ್ಗೆ. ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ ಅವ್ರಿಗೆ ಊಟ ಸೇರಲ್ಲ, ನಿದ್ರೆ ಬರಲ್ಲ. ಕನಸಿನಲ್ಲಿ ಯಡಿಯೂರಪ್ಪನವರು Vijayendra ಕನಸಿನಲ್ಲೇ ಬಂದ್ಬಿಡ್ತಾರೆ ಅವ್ರಿಗೆ. ಯಾಕಂದರೆ ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ರಾಜ್ಯದ ಜನ ರಾಜ ಹುಲಿ ಅಂತ ಹೇಳ್ತಾರೆ, ರಾಜ ಹುಲಿ. Vijayendra ಅವ್ರನ್ನ ರಾಜ ಮರಿ ಹುಲಿ ಅಂತ ಹೇಳ್ತಾರೆ. ಕನಸಿನಲ್ಲಿ ಅವ್ರಿಗೆ ಸಿಂಹ ಸ್ವಪ್ನ. ಹಾಗಾಗಿ ನಾನು ಅವರು ಯಾರ ಹೆಸರು ಹೇಳಕ್ಕೆ ಇಚ್ಛೆ ಪಡಲ್ಲ, ದೊಡ್ಡ ದೊಡ್ಡವರು. ಆಯಿತು, ನನ್ನ ಥರ್ಡ್ ರೇಟ್ ಆದರೆ ನೀವೆಷ್ಟನೇ ಕ್ಲಾಸು? ಫೋರ್ತ್ ಫೋರ್ತ್ ಗ್ರೇಡಾ? ಫೋರ್ತ್ ಗ್ರೇಡ್ ರಾಜಕಾರಣಿನ? ದಾರಿಲಿ ಬೀದಿಲಿ ನಾನು ಮಾತಾಡ್ತಲ್ಲ, ಮಾತಾಡ್ತಾರೆ ನೀವು ದಾರಿಲಿ ಬೀದಿಲಿ, ದಾರಿಲಿ ಬೀದಿಲಿ ಮಾತಾಡ್ತಾರೆ ನೀವು. ಪರ್ಯಾಯವಾಗಿ Vijayendra ನ ಪರವಾಗಿ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಿಲ್ಲ. ಅಧಿವೇಶನದ ಒಳಗೆ ಹೊರಗೆ ನೀವೇನು ಬಿ ಜೆ ಪಿಯರೋ ಕಾಂಗ್ರೆಸ್ನವರು? ನಿಮಗೆ ಭಾರತೀಯ ಭಾರತೀಯ ಜನತಾ ಪಾರ್ಟಿ ತತ್ವ ಸಿದ್ಧಾಂತ ಇದ್ದಿದ್ರೆ ಶಿಸ್ತಿನ ಸಿಪಾಯಿ ಕಾರ್ಯಕರ್ತರು ನೀವು ಮಾತಾಡ್ತಿಲ್ಲ. ನಾನು ರಾಜ್ಯದ ಭಾರತೀಯ ನಾನು ರಾಜ್ಯದ ಪ್ರಜ್ಞಾವಂತ ನಾಗರಿಕ ಬಂಧುಗಳಿಗೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮುಖಂಡರಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ, ಕ್ಷಮೆ ಕೇಳ್ತಾ ಇದ್ದೀನಿ, ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಇವತ್ತಿನ ಗೊಂದಲಗಳು, ಕಾಂಗ್ರೆಸ್ಸಿನ ವೈಫಲ್ಯಗಳ ವಿರುದ್ಧ ಹೋರಾ ಹೋರಾಟ ಮಾಡಬೇಕಾಯ್ತು. ಕಾಂಗ್ರೆಸ್ ಸತ್ತೋಗಿದೆ. ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟ ಮಾಡಿದ ಯಡಿಯೂರಪ್ಪನವರು Vijayendra ಪರ ವಿರುದ್ಧ ಮಾತಾಡ್ತಿಲ್ಲ, ನಿಮಗೆ ನಿದ್ರೆ ಬರಲ್ವಾ? ನಾನು ಥರ್ಡ್ ಆದರೆ ನೀನು ಯಾವ ಗ್ರೇಡು? ಭಾಳ ಭಾಳ ಯಾವ್ದಾವ್ದೋ ಹೋಲಿಸಿದಾರೆ, ನನಗೇನು ಹೋಲಿಸಿಲ್ಲ, ಎಲ್ಲವೂ ಅವರೇ, ಎಲ್ಲವೂ ಅವರೇ. ಅವರು ಟಿ ಆರ್ ಪಿಗೋಸ್ಕರ ಮಾತಾಡ್ತಾ ಇದಾರೆ, ಟಿ ಆರ್ ಪಿಗೋಸ್ಕರ ಮಾತಾಡ್ತಾ ಇದಾರೆ. ಯಾಕಂದ್ರೆ ಬೇಕಲ್ಲ ಬಾಯಿ ಚಟಕ್ಕೆ ಟಿ ಆರ್ ಪಿಗೆ. ಎಲುಬಿಲ್ಲದ ನಾಲಿಗೆ ಅಂತೇಳಿ ನಾಲಿಗೆ ನರಿ ಬಿಡ್ತಾ ಇದ್ದಾರೆ. ಅವರು ಬಳಸಿದ ಭಾಷೆಗಳನ್ನು ನಾನು ಬಳಸಲ್ಲ. ನನಗೆ ನನ್ನ ತಂದೆ ತಾಯಿ ಸುಸಂಸ್ಕೃತ ಕಲಿಸ್ಕೊಟ್ಟವ್ರೆ. ಸಂಘ ಪರಿವಾರ ಬಿ ಜೆ ಪಿ ನಾನು ಒಬ್ಬ ಶಿಸ್ತಿನ ಸಿಪಾಯಿ ಕಾರ್ಯಕರ್ತ. ಅಟಲ್ಜಿ ಅವರಿಗೆ ಅವಮಾನ ಮಾಡ್ತಾರೆ. ಅಟಲ್ಜಿ ಅವರು ಇವತ್ತು ಬದುಕಿದ್ರೆ ಈ ಪುಣ್ಯಾತ್ಮ, ನಾನು ಅಟಲ್ಜಿ ಅವರ ಸಚಿವ ಸಂಪುಟದಲ್ಲಿ ಮಂತ್ರಿ ಆಗಿದ್ದೆ ಅಂತ ಹೇಳ್ತಾರಲ್ಲ, ಬಹುಶಃ ಅವ್ರು ಇದ್ದಿದ್ರೆ ಎಷ್ಟು ನೋವು ಮಾಡ್ಕೊಳ್ತಿದ್ರು. ಅಟಲ್ಜಿಗೆ ಅಪಮಾನ ಮಾಡ್ತೀರಿ, ಅವಮಾನ ಮಾಡ್ತೀರಿ.
ಅಂದು ಸನ್ಮಾನ್ಯ ಯಡಿಯೂರಪ್ಪನವರು ಕೃಪಾ ಕಟಾಕ್ಷದಿಂದ ನೀವು ಮುಂದೆ ಕೇಂದ್ರದಲ್ಲಿ ಸಚಿವರಾದ್ರಿ, ಸಸ್ಪೆಂಡ್ ಆದವರು ಬಿ ಜೆ ಪಿ ವಾಪಸ್ ಬಂದ್ರಿ. ಇವ್ರು ಯಾರ್ಯಾರು ಸಭೆಗಳು ಮಾಡ್ತಾರಲ್ಲ, ಯಡಿಯೂರಪ್ಪನವರು ಸೈಕಲ್ ತುಳಿದ್ರು, ಯಡಿಯೂರಪ್ಪನವರು ಸೈಕಲ್ ತುಳಿದ್ರು, ಸ್ಕೂಟರ್ ಓಡಿಸಿದ್ರು. ಸಂಘ ಪರಿವಾರದಿಂದ ಹಿನ್ನೆಲೆ ಇರ್ತಕ್ಕಂಥ ಒಬ್ಬ ಕಾರ್ಯಕರ್ತ ಯಡಿಯೂರಪ್ಪನವರು. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋಕೆ ನೈತಿಕ ಹಕ್ಕಿಲ್ಲ, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋ ನೈತಿಕ ಹಕ್ಕಿಲ್ಲ. ನಮಗೂ ಸಭೆ ಮಾಡಕ್ಕೆ ಬರುತ್ತೆ, ನಾವು ಭಾಳಷ್ಟು ಜನರು ಚರ್ಚೆ ಮಾಡಿದೀವಿ. ಸಂಸತ್ ನಡೆಯುವ ಸಂದರ್ಭದಲ್ಲಿ ರಾಷ್ಟ್ರೀಯ ನಾಯಕರನ್ನ ನವೆಂಬರ್ ಇಪ್ಪತ್ತೈದರಿಂದ ಪ್ರಾರಂಭ ಆಗುತ್ತೆ ಅಧಿವೇಶನ, ದೆಹಲಿಗೆ ಭೇಟಿ ಮಾಡ್ತೀವಿ. ನಾವು ಯಾಕೆ ಸುಮ್ಮಿದ್ವಿ, ಸೇರಿ ಸೇರೋದು ಬಿಟ್ವಿ ಅಂದರೆ, ಯಡಿಯೂರಪ್ಪನವರು Vijayendra ಅವರು ಯಾವುದೇ ಗುಪ್ತ ಸಭೆಗಳು ಮಾಡಬಾರ್ದು, ಪತ್ರಿಕೆ ಹೇಳಿಕೆ ಕೊಡಬಾರ್ದು ಅಂತ ನಮಗೆ ಸೂಚನೆ ಕೊಟ್ಟಿದ್ರು. ಇವರು ಬಾಯಿ ಅರಿಬಿಟ್ಟಾಗ ಅನಿವಾರ್ಯವಾಗಿ ನಾವು ಮಾತಾಡ್ತಾ ಇದೀವಿ. ನಮಗೆ ಮಾತಾಡಲೇಬೇಕಂತೇನಿಲ್ಲ, ನಾವು ಮಾತಾಡಿ ಗೊಂದಲದ ಕಾರ್ಯಕರ್ತರಿಗೆ ನೋವಾಗುತ್ತೆ. ನಿಮ್ಮ ಹೋರಾಟ ಯಾರ ವಿರುದ್ಧ? ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಬೇಕಾಯ್ತು, ಬಿ ಜೆ ಪಿ ವಿರುದ್ಧ Vijayendra ಮತ್ತು ಇಲ್ಲ ಯಡಿಯೂರಪ್ಪನ ಬಗ್ಗೆ ಮಾತಾಡ್ತೀರಾ? ನೀವು ಸೈಕಲ್ ತುಳಿದ್ರು ಪಾರ್ಟಿ ಕಟ್ಟಿರ, ಸ್ಕೂಟ್ ಓಡಿಸಿರ, ಐಷಾರಾಮಿ ಕಾರುಗಳು ಐಷಾರಾಮಿ ಕಾರುಗಳು ಬಹಳಷ್ಟು ಎಲ್ಲಿಂದ ಬಂತಂದ್ರೆ ಸಕ್ಕರೆ ಕಂಪನಿ ಮತ್ತೊಂದು ಅದು ಇದು ಭ್ರಷ್ಟ ಮಾತಾಡ್ತಿಲ್ಲ, ಎಲ್ಲಿಂದ ಬಂದಿವಲ್ಲ ಆಸ್ತಿಗಳು? ಯಡಿಯೂರಪ್ಪ ಪಾದಯಾತ್ರೆಗಳು ಮಾಡಿದ್ರು, ಜೈಲ್ಗೆ ಹೋದ್ರು, ಸೈಕಲ್ ತುಳಿದ್ರು, ಸ್ಕೂಟರ್ ಓಡಿಸಿದ್ರು. ಯಡಿಯೂರಪ್ಪ ಏನು ಎಂ ಟಿ ಆರ್ ಫುಡ್ ಅಲ್ಲ. ಇನ್ನೊಂದು ಬಾರಿ ನನಗೆ ಅರಿಬಿಡಬಾರ್ದು ಅಂತ ಹೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ದೊಡ್ಡವರ ಬಾಯಲ್ಲಿ ನನ್ನ ಹೆಸರು ಬರಲ್ಲ, ಬೇಡ. ನೀವು ಐಫೈ ಐಫೈ ರಾಜಕಾರಣಿ, ಹಂಗಾಗಿ ನನ್ನಂಥವನ ಸಾಮಾನ್ಯ ಕಾರ್ಯಕರ್ತರ ಹೆಸರು ನಿಮಗೆ ಗೊತ್ತಿಲ್ಲ. ಆದರೆ ಈ ರಾಜ್ಯದ ಸಾಮಾನ್ಯ ಜನರ ಬಾಯಲ್ಲಿ, ಕಾರ್ಯಕರ್ತರ ಬಾಯಲ್ಲಿ ನಾನು ಅದನ್ನು ಕೋವಿಡ್ನಲ್ಲಿ ಕೆಲಸ ಮಾಡಿದೆ, ನಾಟಕ ಮಾಡಲಿಲ್ಲ, ನಾನು ಡ್ರಾಮಾ ಮಾಡಲಿಲ್ಲ. ಕೋವಿಡ್ನಲ್ಲಿ ನನ್ನ ಜೀವದ ಹಂಗು ತೊರೆದು ಕಾಂಗ್ರೆಸ್ ಏನು ಆರೋಪ ಮಾಡ್ತಿದೆ ಈಗ, ಆದರೆ ಅವತ್ತು ಕೋವಿಡ್ನಲ್ಲಿ ಜನರಿಗೆ ಅವ್ರಿಗೆ ಊಟ, ಉಪಚಾರ, ಲಸಿಕೆ, ಬೆಡ್ಸ್ ಇರ್ಬೋದು, ಅವ್ರಿಗೆ ವಾಯುವಿಹಾರ, ನೃತ್ಯ, ಯೋಗ ಮಾಡಿಸಿದ ನಾನು ಜನರ ಮಧ್ಯೆ ಅವರು ಉಸಿರು ತಲುಪ್ತಾ ಇದ್ರು. ಯಾರು ಇಡೀ ವಿಶ್ವದಲ್ಲಿ ಯಾರು ಹೊರಗಡೆ ಬರ್ತಾ ಇರಲಿಲ್ಲ. ನಾನು ಕೋವಿಡ್ನಲ್ಲಿ ಕೆಲಸ ಮಾಡಿದೆ, ದೇಶ ವಿದೇಶಗಳಿಂದ ನನಗೆ ಪ್ರಶಂಸೆ ಮಾಡಿದರು, ನನಗೆ ತೃಪ್ತಿ ಇದೆ. ಸಾಮಾನ್ಯರ ಸಾಮಾನ್ಯನಾಗಿ, ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಜನರ ಸೇವೆಯನ್ನು ಮಾಡಿದ್ರೆ ನಾವು ನಿಜ ಜನಸೇವಕ ಅಂತೇಳಿ ತೃಪ್ತಿ ಇದೆ. ಧನ್ಯವಾದಗಳು.